ಹಾಯ್ ಹಲೋ ನಮಸ್ತೆ, welcome back to Nammuravisheshagalu. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ ಬ್ಲೈಂಡ್ಸ್ ವುಮೆನ್ಸ್ T20 ವಿಶ್ವಕಪ್ ಪ್ರಪ್ರಥಮ ಬಾರಿಗೆ ನಮ್ಮ ಇಂಡಿಯಾನು ಪಾರ್ಟಿಸಿಪೇಟ್ ಮಾಡಿದೆ. ಸೊ ನಮ್ಮ ಇಂಡಿಯಾ ಪ್ರಪ್ರಥಮ ಬಾರಿಗೆ ನಮ್ಮ ಇಂಡಿಯಾನೇ ಸಹ ಕಪ್ ಗೆದ್ದು ಒಂದು ರೆಕಾರ್ಡನ್ನು ಸೃಷ್ಟಿ ಮಾಡಿದೆ. ಆ ಒಂದು ರೆಕಾರ್ಡನ್ನು ಸೃಷ್ಟಿ ಮಾಡಲು ಕಾರಣಕರ್ತರಾದಂತಹ ಆ 16 ಟೀಮ್ ಮೆಂಬರ್ಸ್ ಏನಿದ್ದಾರೋ ಅವರೆಲ್ಲರಿಗೂ ನಮ್ಮ ಕಡೆಯಿಂದ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಮತ್ತು ನಮ್ಮ ಒಂದು ಜನಗಳ ಕಡೆಯಿಂದ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನೋಡಿ ಫ್ರೆಂಡ್ಸ್, ನಾವು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಎಲ್ಲವೂ ಚೆನ್ನಾಗಿದ್ದರೂ ಸಹ ಒಂದು ಏನಾದರೂ ಸಾಧನೆ ಮಾಡೋದಕ್ಕೆ ಹಿಂದು ಮುಂದೆ ನೋಡೋ ಈ ಸಮಯದಲ್ಲಿ ಅವರು ದೈಹಿಕವಾಗಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದರೂ ಸಹ ಹೆದರದೆ ಕುಗ್ಗದೆ ಅವರು ಒಂದು ಈ ಸಾಧನೆನ ಮಾಡಿ ನಮ್ಮೆಲ್ಲರಿಗೂ ಒಂದು ಸ್ಫೂರ್ತಿಯಾಗಿದ್ದಾರೆ. ಇಂತಹ ಸಾಧನೆ ಮಾಡಿ ನಾವು ಮಾಮೂಲಿ ನಾರ್ಮಲ್ ಕ್ರಿಕೆಟ್ನ ಒಂದು ಹೆಣ್ಣು ಮಕ್ಕಳೇ ಆಗಲಿ ಗಂಡು ಮಕ್ಕಳು ಆಡೋದನ್ನೇ ಆಗಲಿ ಎಷ್ಟು ಒಂದು ಹಬ್ಬದ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ. ಒಂದು IPL ಆಗಲಿ ವರ್ಲ್ಡ್ ಕಪ್ ಆಗಲಿ ಬಂತು ಅಂದರೆ ನಾವು ಎಷ್ಟು ಇದ್ರಲ್ಲಿ ಮಾಡ್ತೀವಿ. ಆ್ಯಕ್ಚುಲಾಗಿ ಇದು ನಡೆದಿರೋದೇ ನಮಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅದರಲ್ಲಿ ಇನ್ಕ್ಲೂಡಿಂಗ್ ನನ್ನ ಸೇರಿಸಿ ನನ್ನ ಸಹ ನನಗೂ ಗೊತ್ತಿಲ್ಲ. ಅದು ನಡೆದು ಅದರಲ್ಲಿ ಗೆದ್ದ ಮೇಲೆ ನಾವು ಅವರಿಗೆ ಒಂದು ಈ ಸಪೋರ್ಟ್ ಮಾಡ್ತಾಯಿದ್ದೀವಿ. ಅದೇ ಕೆಲಸನೇ ನಾವು ಇನ್ನೂ ಅವ್ರಿಗೆ ಮುಂಚೆನೇ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿ ಆಡೋರು ಅವರು, ಇನ್ನೂ ತುಂಬ ಚೆನ್ನಾಗಿ ಸ್ಪೋರ್ಟಿವ್ ತಗೊಂಬರೋರು. ಆದರೆ ನಮಗೆ ಗೊತ್ತಿಲ್ಲ, ಅದು ನನ್ನ ಸೇರಿಸಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿ ಯಾವುದು ಮುಂದೆ ತಪ್ಪು ಆಗಬಾರ್ದು ನಮ್ಮ ಕಡೆಯಿಂದ, ಎಲ್ಲರೂ ಸಹ ಇದನ್ನು ತಿಳ್ಕೊಬೇಕು. ಈ ಥರ ಒಂದು ಆಗದ ರೀತಿ ನಾವು ನೋಡ್ಕೋಬೇಕು. ಮತ್ತು ಈಗ ಏನಪ್ಪ ವಿಶೇಷ ಅಂತಂದರೆ, ಆ ಟೀಮ್ನ ಲೀಡ್ ಮಾಡಿದಂತಹ ಕ್ಯಾಪ್ಟನ್ಗೆ ಮೇಯ್ನ್ ಕ್ರೆಡಿಟ್ಸ್ ಹೋಗುತ್ತೆ. ಕ್ಯಾಪ್ಟನ್ನೇ ಅಂತಲ್ಲ, ಎಲ್ಲ 16 ಪ್ಲೇಯರ್ಸ್ಗೂ, ಆ ಟೀಮಲ್ಲಿ ಆಡಿದಂಥ 16 ಪ್ಲೇಯರ್ಸ್ ಆಡಿದಂಥವ್ರಿಗೂ, ಮತ್ತು ಅದು ಟೋಟಲ್ 16 ಜನ ಟೀಮ್ ಇತ್ತು, ಆ 16 ಜನಕ್ಕೂ ಕ್ರೆಡಿಟ್ ಹೋಗುತ್ತೆ. ಈಗ ಏನಪ್ಪ ಅಂತಂದರೆ, ಆ ಕ್ಯಾಪ್ಟನ್ ಆಗಿದ್ದಂತಹ ಒಬ್ಬ ಮಹಿಳೆ ನಿಮಗೆಲ್ಲ ಗೊತ್ತಿರೋ ಹಾಗೆ ದೀಪಿಕಾ TC. Deepika TC ಅವರು ಮೂಲತಃ ಅವರು ಆಂಧ್ರದವರಂತೆ. ಆಂಧ್ರ ಬಾರ್ಡ್ರ್ನಲ್ಲಿದ್ದಾರೆ, ಕರ್ನಾಟಕ ಬಾರ್ಡ್ರ್ನಲ್ಲಿ. ಗಡಿನಾಡ ಕನ್ನಡತಿ ಅಂದರೆ ತಪ್ಪಾಗಲ್ಲ ಇವರು. ಇವರು ಯಾವ ಒಂದು ಇದಕ್ಕೆ ಸೇರ್ತಾರೆ ಅಂತಂದರೆ, ಮಡಕಶಿರ ತಾಲೂಕು, ಸತ್ಯಸಾಯಿ ಡಿಸ್ಟಿಕ್ಕು, ಒಂದು ಅಮರಾಪುರ ಮಂಡಲ್, ಹೇಮಾವತಿ ಪಂಚಾಯಿತಿ, ತಂಬಾಲಹಟ್ಟಿ ಗ್ರಾಮಕ್ಕೆ ಸೇರ್ತಾರೆ ಇವರು. ಆ ತಂಬಾಲಹಟ್ಟಿ ಗ್ರಾಮ ಮತ್ತು ಶಿರಾ ತಾಲೂಕು ಕರೇತಿಮ್ನಹಳ್ಳಿ ಒಂದು ಗ್ರಾಮದ ಅಕ್ಕಪಕ್ಕ ಬಾರ್ಡರ್ನಲ್ಲಿ ಇರ್ತಾರೆ ಇವರು. ಇವ್ರು ಬಂದ್ಬಿಟ್ಟು ಎಜುಕೇಷನ್ ಎಲ್ಲ ಕರ್ನಾಟಕದಲ್ಲೇ ಮಾಡಿರ್ತಾರೆ. ಸೊ ಕರ್ನಾಟಕದಲ್ಲೇ ಮಾಡಿರೋದ್ರಿಂದ ಇವರು ಕರ್ನಾಟಕ ಟೀಮಿಂದನೇ ಸೆಲೆಕ್ಟ್ ಆಗಿ ಹೋಗಿ ಈ ಒಂದು ಆಟವನ್ನು ಆಡಿ ನಮ್ಮೆಲ್ಲರ ಒಂದು ಖುಷಿಗೆ ಕಾರಣರಾಗಿದ್ದಾರೆ. ಖುಷಿ ಮತ್ತು ಗೆಲುವು ನಮ್ಮೆಲ್ಲರ ಒಂದು ವಿಶ್ವಾಸ. ಏನು ಹೇಳಿದ್ರು ಸಾಲದು ಫ್ರೆಂಡ್ಸ್ ಇವ್ರಿಗೆ. ತುಂಬ ಅಂದರೆ ತುಂಬ ಈಗ ತುಂಬ ಜನ ಹೆಣ್ಣು ಮಕ್ಕಳಿಗೂ ಮತ್ತು ಯುವಕರಿಗೂ ಒಂದು ಆದರ್ಶ ವ್ಯಕ್ತಿಯಾಗಿ ಸಾಧನೆ ಮಾಡಿ ನಮ್ಮೆಲ್ಲರ ಮುಂದೆ ನಿಂತಿದ್ದಾರೆ ಇವರು. ಸೊ ಇವರ ಒಂದು ಆಶಯದಂತೆ ಎಲ್ಲರೂ ಅದೇ ಒಂದು ಸಾಧನೆ ಮಾಡಬೇಕು ಅಂತ ನಿಂತರೆ, ಮನಸ್ಸೊಂದಿದ್ದರೆ ಏನು ಬೇಕಾದರೂ ಸಾಧನೆ ಮಾಡಬೇಕು ಅಂತ ಒಂದು ಉದಾಹರಣೆ ಇವರನ್ನೇ ತೋರಿಸಿದ್ರೆ ತಪ್ಪಾಗಲ್ಲ ಫ್ರೆಂಡ್ಸ್. ನಾವು ಅದಕ್ಕೆ ಇವ್ರ ಬಗ್ಗೆ ಮಾತಾಡಬೇಕು, ಇವ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿ ನನಗೆ ತುಂಬ ಇದಿತ್ತು. ಸೊ ಅದು ಸ್ವಲ್ಪ ಲೇಟ್ ಆಯಿತು, 1-2 ದಿವಸ ಲೇಟ್ ಆಯಿತು, ಆದರೂ ಸಹ ಮಾಡ್ತಾಯಿದ್ದೀನಿ ಈಗ. ಈಗ ಒಂದು ಏನಪ್ಪ ಅಂತಂದರೆ ಇವ್ರಿಗೆ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ತುಂಬ ಎಲ್ಪ್ ಆಗಿದೆ. ಈಗ ಒಂದು ಕೆಲಸ ಮತ್ತು 10 ಲಕ್ಷ ದುಡ್ಡು, 10 ಲಕ್ಷ ದುಡ್ಡು ಕರ್ನಾಟಕದ ಇನ್ನೊಬ್ಬರು ಶಿವಮೊಗ್ಗದಿಂದ ಆಡಿದ, ಶಿವಮೊಗ್ಗ ಅವರು ಸಹ ಕರ್ನಾಟಕದಿಂದ ಮೂವರು ಆಡಿದ್ದಾರೆ. ಮೂವರ್ಗೂ 10-10 ಲಕ್ಷ ದುಡ್ಡು, ಮತ್ತು ಬೇರೆ ರಾಜ್ಯದವರಿಗೆ 2-2 ಲಕ್ಷ ದುಡ್ಡು ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರದಿಂದ. Thank you to Karnataka ಸರ್ಕಾರ. ಮತ್ತು ಈಗ ಇನ್ನೊಂದು ವಿಷಯ ಏನಂತಂದರೆ, ಇದೇ ಥರ ಆಂಧ್ರದಿಂದನೂ ಸಹ ಅವ್ರಿಗೆ ಒಂದು ಏನಾದರೂ ಎಲ್ಪ್ ಆಗಲಿ. ಮತ್ತು ನಮ್ಮ ಈಗ ಆಲ್ರೆಡಿ ಅವ್ರಿಗೆ ಒಂದು IAS ಆಗಬೇಕು ಅಂತ ಒಂದು ಆಸೆ ಇದೆ. ಆದರೆ ಫೈನಾನ್ಷಿಯಲಾಗಿ ಅವ್ರಿಗೆ ಸ್ವಲ್ಪ ಕಷ್ಟ ಇರೋದ್ರಿಂದ ಅವರು ಸಹಾಯ ಕೇಳಿದರು ಕರ್ನಾಟಕ ಗೌರ್ಮೆಂಟ್ನ. ಈಗ ಕರ್ನಾಟಕ ಗೌರ್ಮೆಂಟ್ ಸಹಾಯ ಮಾಡಿದೆ. ಇದೇ ರೀತಿ ಅವರ ಆಂಧ್ರ ಗೌರ್ಮೆಂಟು ಸಹ ಸಹಾಯ ಮಾಡಲಿ. ಮತ್ತು ಈಗ ಆಲ್ರೆಡಿ ನಿನ್ನೆ ನಮ್ಮ ಮೋದಿ ಸರ್ ಅವರು ಸಹ ಅವರನ್ನು ಕರೆಸಿ ಸನ್ಮಾನ ಮಾಡಿಬಿಟ್ಟು ಅವ್ರನ್ನ ಒಂದು ವಿಚಾರಣೆ ಮಾಡಿದ್ದಾರೆ. ಅವ್ರ ಕಡೆಯಿಂದನೂ ಏನಾದರೂ ಎಲ್ಪ್ ಆಗುತ್ತೆ. ಇನ್ನು ಅಫಿಷಿಯಲ್ ಅನೌನ್ಸ್ಮೆಂಟ್ ಏನು ಗೊತ್ತಿಲ್ಲ ನಮಗೂ ಸಹ. ಇದೇ ರೀತಿ ಸಾಧನೆ ಮಾಡಿದ್ರೆ ಇದೇ ರೀತಿ ಸಾಧನೆ ಮಾಡಬೇಕು ಎಲ್ಲರೂ ಸಹ. ಎಲ್ಲರೂ ಒಂದು ಸಾಧನೆ ಮಾಡುವ ಒಂದು ಮನಸ್ಥಿತಿಯನ್ನು ಹೊಂದಿರಬೇಕು. ಪ್ರತಿಯೊಬ್ಬರು ಸಹ ಇದೇ ರೀತಿ ಒಂದು ಮನಸ್ಥಿತಿಯಿಂದ ಕೆಲಸ ಮಾಡಿದ್ರೆ ಯಾವುದೂ ಆಗಲ್ಲ ಅಂತ ನಿಲ್ಲಲ್ಲ ಫ್ರೆಂಡ್ಸ್, ಎಲ್ಲ ಕೆಲಸನೂ ಆಗುತ್ತೆ, ಒಂದು ಗುರುತು ಸಿಗುತ್ತೆ. ಅವರು ಸಹ ಒಂದು ನಮ್ಮ ನಾಡಿಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಅವರ ಮಟ್ಟಿಗೆ ಅವರೇ ಗುರುತಿಸ್ಕೊಂಡಿದ್ದಾರೆ. ಸೊ ಈಗ ಇದೇ ಇವತ್ತಿನ ವಿಡಿಯೋ ಆಗಿರುತ್ತೆ. ಈ ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರೋ ತುಂಬ ಜನಕ್ಕೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.